ಈ ಅಕಾಡೆಮಿಕ್ ಇಯರಿಂದ ನಮ್ಮ ರಾಜ್ಯದಲ್ಲಿ 33 is the passing marks. ಅದನ್ನು GO I think ಈಗಾಗಲೇ ಹೊರಡಿಸಿದಾರೋ ಇಲ್ಲ ಬೆಳಗ್ಗೆ ಇವತ್ತು ಹೊರಡಿಸ್ತಾರೋ ಅದನ್ನು ಈ ವರ್ಷದಿಂದ 33. ಮತ್ತು ಇದೆಲ್ಲ ಸೇಮೆ, ಅದು ಅಗ್ರಿಗೇಟು 207, ಕರೆಕ್ಟಾ? ನಾನು ಕರೆಕ್ಟಾಗಿ ಹೇಳಿದೆ? 206ಆ? ಒಂದು ಜಾಸ್ತಿ ಹೇಳಿದೆ. ಓಕೆ, 206. ಯಾವುದಾದ್ರೂ ಸಬ್ಜೆಕ್ಟಲ್ಲಿ 30 ಮೇಲೆ ಇದ್ರೇನು ಕೂಡ, 30 ಇದ್ರೇನು ಕೂಡ ಅದು ಕೂಡ ಪಾಸ್ ಅಂತ ಕನ್ಸಿಡರ್ ಮಾಡ್ತೀವಿ when it is 33% aggregate. ಅಂದರೆ 206 ಟೋಟಲ್ ಆಗಿ ಯಾವುದೋ ಒಂದು ಎರಡು ಸಬ್ಜೆಕ್ಟಲ್ಲ, ಅದೇ ಮುಂಚೆನೂ ಇತ್ತು, ಅದೇ ಕಂಟಿನ್ಯೂ ಆಗ್ತದೆ. SSLCಯಲ್ಲೂ ಕೂಡ, ಸಾರಿ PUCಯಲ್ಲೂ ಕೂಡ same, bottom line 30, 33 passing marks, but ಅಲ್ಲಿ 600 ಇರುತ್ತೆ. 600ಗೆ 198. ಅಲ್ಲಿ ಪ್ರಾಕ್ಟಿಕಲ್ಸ್ ಎಲ್ಲ ಇರ್ತದೆ. ಪ್ರಾಕ್ಟಿಕಲ್ಸಲ್ಲಿ 70 ಇದ್ದಾಗ 21 ಪಾಸಿಂಗ್ ಮಾರ್ಕ್ಸು ಮತ್ತು ಪ್ರಾಕ್ಟಿಕಲ್ಸು ಕೂಡ ಆ್ಯಡ್ ಆಗ್ತದೆ.